ಹಾಯ್ ಮಾಡು. ಚಾಕಿ ಕೊಡ. ಚಾಕಿ ಕೊಡ್ತೀಯಾ? ಅಪ್ಪ ಹಾಯ್ ಹಾಯ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Parujanu YouTube channel like ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ನೀವು ನೋಡ್ರಿ, ನಿನ್ನೆ ಕೃಷ್ಣ ಜನ್ಮಾಷ್ಟಮಿ ಇತ್ತಲ್ಲ, ನಮ್ಮ ಮನೆ ದೇವ್ರಿಗೆ ಹೋಗಿದ್ವಿ, ಮಾಡೋಕ್ಕಾಗಿದ್ದಿಲ್ಲ. ಅದಕ್ಕೆ ಎಲ್ಲ ತಂದಿಟ್ಕೊಂಡಿದ್ದೆ, ಇವಾಗಾದ್ರೂ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಇವನು ಸುಮ್ಮನೆ ಇರೋವಲ್ದು. ಹಿಂಗೆ ಗೊತ್ತೀಯ ಗೊತ್ತೀಯ ನೀನು? ಗುಡ್ ಬಾಯ್ ಅಲ್ಲ? ಗೊತ್ತೀಯ? ಹಾಂ ಹಾಂ, ಗುಡ್ ಬಾಯ್. ಇವೆರಡನ್ನು ತಂದಿಟ್ಕೊಂಡಿದ್ದೀನಿ ಹಚ್ಚಕ್ಕೆ. ಹಚ್ಕಂತಾನೆ ಏನು ಮಾಡ್ತಾನೆ ಗೊತ್ತಿಲ್ಲ ಇದನ್ನು. ಬಾ, ಚಾಕಿ ತರಕೊಂಡ ಬಾ, ಚಾಕಿ ಚಾಕಿ ತರಕೊಂಡ ಬಾ. ಪಾಪ ಎಲ್ಲಿತ್ತಪ್ಪ ನಿನ್ನ ಪಾಪು? ಪಾಪು ಪಾಪು ಎಲ್ಲಿ? ಹಚ್ತಿದ್ದೀನಿ. ಪಾಪು ಪಾಪು ಮೆಹಂದಿ ಹಾಕ್ಕೊಂಡೆಲ್ಲಪ್ಪ ನೀನು ಅವಲ್ಲಿ ಅಲ್ಲ? ಬೇಸ್ ಬರೋದು ಇದನ್ನ ಅಲ್ಲ, ಮೆಹಂದಿ ಹಾಕೊಂಡೆಲ್ಲ ಅವಲ್ಲಿ. ನೀನು ಊರಿಗೆ ಇದ್ದಲ್ಲಪ್ಪ? ಅಪ್ಪ, ನಾವು, ನೀನು ಅಲ್ಲಿ ಊರಾಗ ಏನು ನೋಡಿದೆಪ್ಪ? ಊರಾಗ ಏನು ನೋಡಿದೆ ಮಗನೇ? ಅಲ್ಲಿ ಇದು ಹಣ್ಣು ತಿಂದ್ವಲ್ಲಪ್ಪ ಪಪ್ಪ, ನಾನು, ಮಾಮ ಕೂಡ ಬಂದಿತ್ತಲ್ಲ ಅಲ್ಲಿ. ನೋಡಪ್ಪ, ಏನಂತ ಮಾಮ? ಮಾಮ ಏನಂತಪ್ಪ? ಸೂಪರ್ ಅಂತ ನಿನಗೆ? ಸೂಪರ್ ಸೂಪರ್ ಪ್ರಿಯಾಂಶ್ ಅಂತೇನು? ಏನಂತಪ್ಪ? ಅಲ್ಲಿ ಚಾಕಿ ತಿಂದ್ವಲ್ಲಪ್ಪ, ನಾನು, ನೀನು, ಅಪ್ಪ, ಮಾವನ್ ಬಿಟ್ಬಿಟ್ಟಿಯಲ್ಲ ಅಲ್ಲಿ. ನೆನ್ಪ್ರಿ ಮೆಹಂದಿ ತೋರ್ಸಪ್ಪ ನಿನ್ನ ಮೆಹಂದಿ ಹಾಕೊಂಡಿದ್ದಲ್ಲ, ತೋರ್ಸ ಹೆಂಗಾಗೈತೆ ನೋಡೋಣ. ಕೈ ಉಫ ಮಾಡ್ಕೊಂಡಪ್ಪ ಬಾ ಹಂಗನ್ಕ. ಅಲ್ಲಿ ಈ ಕಡೆ ಕೈಯಲ್ಲಿ ಆಯ್ತು. ಮತ್ತೆ ಇವು ಮಣಿ ಎದ್ರು ಅಂತ ನೋಡ್ತೀರಾ? ನಾನು ಶ್ರೀಮಂತ ಇತ್ತಲ್ಲ, ಅವಾಗ ಆರಕ್ಕೆ ಬಂದಿದ್ದು. ಇವು ಯಾಕೆ ವೇಸ್ಟ್ ಮಾಡೋದಂತ ನಮ್ಮ ಅಜ್ಜಿ ಹಾಗೆ ಪಣ್ಸ್ ಇಟ್ಕೊಂಡಿತ್ತು. ಅದು ಇವನಿಗೆ ಯೂಸ್ ಆಗುತ್ತಂತ ಗೊತ್ತಿದ್ದಿಲ್ಲ. ಇದು ಅಂತರ ತೆಗಿಬೇಕು, ಬಟ್ ಇದು ಬರ್ತಿಲ್ಲ, ಅದಕ್ಕೆ ಹೋಗ್ಲಿ ಬಿಡಂತ ಸುಮ್ಮನೆ ಆಗೀನಿ. ಇದು ಅಲ್ಮಣಿ ಅಂತಾರಲ್ಲ, ಅಲ್ಲಿ ಬರುವಾಗ ಹಾಕ್ಕೊಂತಾರಲ್ಲ, ಹಾಕ್ತಾರಲ್ಲ ಸೋದರ ಮಾವನವರು, ಅದು ಬರ್ತಿಲ್ಲ, ಅದಕ್ಕೆ ಹೋಗ್ಲಿ ಬಿಡಂತ ಸುಮ್ಮನೆ ಆಗೀನಿ. ಇನ್ನ ಇಷ್ಟು ಹಾಕೊಂತಾರೆ. ಹೇಳಿ ಪ್ರಿ. ಬೀಪ್ ಬೀಪ್ ಮಗನೇ, ಬೀಪ್ ಬೀಪ್. ಎಲ್ಲ ಬಿಡ, ಆಯ್ತು ಆಯ್ತು ಆಯ್ತು. ಬೀಪ್ ಬೀಪ್ ನೋಡ್ತೀಯಾ? ನೋಡ್ತೀಯಾ? ಇಟ್ಕೊಳ್ಳ ಬಾ ಈಗ. ಇವನಿಗೆ ಪುಣ್ಯ ಕೋಟಿ ಸಾಂಗ್ ಅಂದ್ರೆ ತುಂಬಾ ಇಷ್ಟ. ಅಂಬ ಅಂಬ ಅಂತ. ಹಾಯ್ ಅಂತೀಯ? ನೀನು ಎತ್ತಿಲ್ಲ, ಕೊಬ್ಬ ಮಾಡ್ತಾನ. ಹಾಯ್ ಏನಂತೀಯ? ತಡಿ ತಡಿ ಬಿಡು. ನೋಡಲ್ಲಿ.
ಕೃಷ್ಣ.
ಹಾಯ್ ಏನ್ ಪಾಪ, ಹಾಯ್.
ಅಯ್ಯೋ, ಹೆಂಗ್ ಮಾಡ್ತೀಯ ಮಗನೇ? ವಿಡಿಯೋ ಮಾಡ್ಬೇಕಿಲ್ಲ.
ಹಾಯ್. ಮತ್ತೆ? ಇಲ್ಲ, ಹಾಯ್ ಮಾಡ್ರಿ, ಹಾಯ್ ಮಾಡು. ನೋಡ್ರಿ, ನಮ್ಮ ಮನೆ ಮುದ್ದು ಕೃಷ್ಣ. ಹಾಯ್ ಮಾಡಪ್ಪ ಇಲ್ಲಿ. ನೋ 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 ನೋ, ಅಲ್ಲಿ ಹುಡುಗ, ಅಲ್ಲಿ ಹಾಯ್ ಮಾಡು, ಅಲ್ಲಿ ಹಾಯ್ ಮಾಡು. ನೀನು ಅಂತೀಯಲ್ಲ ಅಮ್ಮ ಹಾಯ್ ಅಂತೀಯಲ್ಲ, ಇಲ್ಲಿ ಇಲ್ಲಿ ಇಲ್ಲಿಗ ನೋ, ಇಲ್ಲಿಗ ಇಲ್ಲಿ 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 ಹಾಯ್, ಇಲ್ಲಿ ಇಲ್ಲಿಗ ಹಾಯ್, ಹಾಯ್ ಮಾಡು. ಅದು ಮತ್ತೆ ಇಲ್ಲಿ ಹಾಯ್ ಮಾಡು. ಇಲ್ಲಿಂದ ಇಲ್ಲಿಂದ. ಯಪ್ಪ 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 ಯಪ್ಪ, ಗುದ್ದು ಬಿಡ್ತಿದ್ರು. ಏನು ಹುಡುಗ ಅದೀಯಪ್ಪ ನೀನು.
ಬೀಪ್ ಬೀಪ್ ಇಲ್ಲ, ಬೀಪ್ ಬೀಪ್ ಅಂಬುದಿಲ್ಲ. ಮತ್ತೆ ಅಂಬುಗ ಕೃಷ್ಣ ಅಂದ್ರೆ ಇಷ್ಟ. ನೀನ್ ಇದನ್ನೆಲ್ಲ ಹಾಕೊಳಲ್ಲ ಏನಪ್ಪ? ಅಂಬುದ್ ನೋಡ್ತೀಯಾ? ಹಿಡ್ಕ ಇಲ್ಲ, ಅಂಬುದ್ ತೋರ್ಸ್ ನೋಡು. ಇಲ್ಲ ಇವಾಗ ನೋಡು, ಅಂಬುದ್ ಅಂಬುದ್ ಹಿಡ್ಕ. ನಡಿಯಪ್ಪ, ಹೆಂಗ್ ನಡೀತಿ? ನಡಿಯಪ್ಪ, ನಡೀತೀಯ? ಹಿಂಗೆ ಎದ್ದಿದ್ದು ನಡೀತೀಯ? ಇಳಿಸ್ಲಾ? ಇಳಿಸ್ ಇಳಿಸ್. ಓಕೆ ಫ್ರೆಂಡ್ಸ್, ಬಾಯ್. ನೋಡಿದ್ರಲ್ಲ ಕೃಷ್ಣನ್ ಹೆಂಗ್ ಮಾಡಿದ್ದೆ ಅಂತ. ಅವ್ನು ಮಾಡಕ್ಕೆ ಬಿಡೋಲ್ಲ, ಅಳುತ್ತಾನ ಸುಮ್ಮನೆ. ನಾ ಹೆಂಗೋ ಒಂದು ಮಾಡ್ದೆ ಹೋಗ್ಲಿ ಬಿಡ ಅಂತ ಸಿಂಪಲ್ ಆಗಿ ಮಾಡಿ ಸುಮ್ಮನೆ ಇರೋವಲ್ಲಿಗೆ ಅವಲ್ಲೇ ಈ ಥರ ಸಲ ಹಾಕಿತ್ತಲ್ಲ, ಅವ್ನು ಕಿತ್ಕೊಂಡ್ಬಿಟ್ಟಿದ್ದಾನೆ ಅದನ್ನೆಲ್ಲ. ಮಾಡ್ತತಿ ಹುಡುಗ. ನನ್ನ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. Thank you for watching.